ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ alkane, ಆಲ್ಕೀನ್, ಅಲ್ಕೈನ್ಗಳ ಚುಕ್ಕಿ ಚಿತ್ರವನ್ನ ಸುಲಭವಾಗಿ ಹೆಂಗೆ ತೆಗಿಬೇಕು ಅಂತ ಹೇಳ್ಕೊಡ್ತೀನಿ. ಈ ಒಂದು ಚುಕ್ಕಿ ಚಿತ್ರ ತೆಗಿಬೇಕು ಅಂತಂದ್ರೆ ಕಡ್ಡಾಯವಾಗಿ ನಿಮಗೆ alkane, ಆಲ್ಕೀನ್, ಅಲ್ಕೈನ್ಗಳ ರಚನಾ ಸೂತ್ರ ತೆಗ್ಯಾಕ ಬರಬೇಕು. ಅಂದ್ರೆ ಮಾತ್ರ ಈ ವಿಡಿಯೋ ನಿಮಗೆ ತಿಳಿತೈತಿ. ಹಾಗಾದ್ರೆ alkane, ಆಲ್ಕೀನ್, ಅಲ್ಕೈನ್ಗಳ ಅಣು ಮತ್ತು ರಚನಾ ಸೂತ್ರವನ್ನ ಸುಲಭವಾಗಿ ಹೆಂಗೆ ತೆಗಿಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೀನಿ. ಅದನ್ನ ನೋಡಿಲ್ಲ ಅಂತಂದ್ರೆ ಅದರ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಹಾಕಿದ್ದೀನಿ. ಮೊದಲು ಅದನ್ನ ನೋಡ್ರಿ, ಅದನ್ನ ನೋಡಿದ್ರೆ ಮಾತ್ರ ಈ ವಿಡಿಯೋ ತಿಳಿತೈತಿ. ಜೊತೆಗೆ ನೈಟ್ರೋಜನ್, ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳ ಚುಕ್ಕಿ ಚಿತ್ರ ಹೆಂಗೆ ತೆಗಿಬೇಕು ಮತ್ತು ಇದ್ರ ಮೇಲೆ ಅಪ್ಲೈಡ್ ಪ್ರಶ್ನೆಗಳು ಬಿದ್ದರೆ ಅವುಗಳನ್ನು ಹೆಂಗೆ ಉತ್ತರಿಸಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂಗೆ ಹಾಗೆ ಅದಕ್ಕೂ ಕೂಡ ವಿಡಿಯೋ ಮಾಡಿದ್ದೀನಿ. ಅದನ್ನು ನೋಡಿಲ್ಲ ಅಂತಂದ್ರೆ ಅದರ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಲಿಂಕ್ ಹಾಕೀನಿ, ಅದನ್ನು ಕೂಡ ನೋಡ್ಕೊಳ್ರಿ ಅಂತ ಹೇಳ್ತಾ, ಹಾಗಾದ್ರೆ ಬನ್ನಿ ನೇರವಾಗಿ ಹೆಂಗೆ ನಾವು alkane, ಆಲ್ಕೀನ್, ಅಲ್ಕೈನ್ಗಳ ಚುಕ್ಕಿ ಚಿತ್ರ ತೆಗಿಬೇಕು ಅಂತ ನೋಡೋಣ. ಹಂಗಾರೆ ಪ್ರಥಮವಾಗಿ ನಮಗ ಪ್ರೊಪೇನ್ನ ಚುಕ್ಕಿ ಚಿತ್ರ ತೆಗೀರಿ ಅನ್ನುವಂಥ ಪ್ರಶ್ನೆ ಬಿತ್ತು ಅಂತಂದ್ರೆ ಫಸ್ಟ್ ಏನ್ ಮಾಡ್ಬೇಕು, ನೀವಿಲ್ಲೇ ಪ್ರೊಪೇನಿನ ರಚನಾ ಸೂತ್ರವನ್ನ ಬರೀಬೇಕು. ಹಂಗಾರೆ ಇಲ್ಲಿ ನಾನು ನಿಮಗೆ ಹೋದ್ ವಿಡಿಯೋದಾಗ ಹೇಳಿದಾಗ ಪ್ರಾಪ್ ಅಂತಂದ್ರೆ 3, ಹಂಗಾರೆ ಇಲ್ಲಿ n is equal to 3 ಆಕತಿ. ಇಲ್ಲಿ ಉಚ್ಚಾರ ಹೆಂಗ ಬಂದತಿ ಅಂದ್ರೆ ಉಚ್ಚಾರ ಏನ್ ಅಂತ ಬಂದತಿ ನೋಡ್ರಿ, ಪ್ರೊಪೇನ್. ಸೊ ಯಾವಾಗ ಉಚ್ಚಾರ ಏನಂತ ಬರ್ತತಿ ಅವಾಗ ಏನ್ ಮಾಡ್ರಿ, ಕಾರ್ಬನ್ ಎಷ್ಟದಾವ ಇದನ್ನ ಡಬಲ್ ಮಾಡಿ ಎರಡು ಕೂಡ್ಸಿರ ಹೈಡ್ರೋಜನ್ಗಳ ಸಂಖ್ಯೆ ನಮಗ್ ಸಿಗ್ತತಿ. ಹಂಗಾರೆ ನೋಡ್ರಿ, ಇಲ್ಲೇ ಪ್ರಾಪ್ ಅಂದ್ರೆ ಕಾರ್ಬನ್ಗಳ 3 ಅಂದಂಗ, ಹಂಗಾರೆ 3 ಡಬಲ್ ಮಾಡ್ರಿ 6 ಆಕಾವ, 6ಕ್ಕೆ 2 ಕೂಡಿಸ್ರಿ 8 ಆಕಾವ. ಇದು ಪ್ರೊಪೇನಿನ ಅನುಸೂತ್ರ ಆತು. ಇಲ್ಲಿ ನೀವು ಸೂತ್ರ ಹಚ್ಚಿ ಲೆಕ್ಕ ಮಾಡುವಂತ ಅವಶ್ಯಕತೆ ಇಲ್ಲ. ಇಲ್ಲಿ ನಮಗ ರಚನಾ ಸೂತ್ರ ಮಾತ್ರ ಬೇಕಾಗೈತಿ. ಆ ರಚನಾ ಸೂತ್ರ ಬರ್ಯಾಕ ಬಂತಂದ್ರೆ ಚುಕ್ಕಿ ಚಿತ್ರ ಈಸಿಯಾಗಿ ಡ್ರಾ ಮಾಡ್ತೀರಿ. ಹಂಗಾರೆ ನಂಗೆ ಪ್ರೊಪೇನ್ ಸೂತ್ರ ಗೊತ್ತಾದ್ಮೇಲೆ ನಾ ಏನ್ ಮಾಡ್ತೇನ್ರಿ, ಈಗ ಪ್ರೊಪೇನಿನ ರಚನಾ ಸೂತ್ರವನ್ನ ತೆಗಿತೀನಿ. ಹಂಗಾರೆ ಸಿಗಳನ್ನ ನಮಗ ಸೂತ್ರದಾಗ 3 ಬರ್ರಿ ಅಂದಾರ, ನಾ 3 ಬರೆದೇನಿ. ಏನಂತ ಬಂದಾಗ ಯಾವಾಗಲೂ ಎಲ್ಲ ಏಕಬಂಧ ಇರ್ತಾವ, ಹೀಗಾಗಿ ಕಾರ್ಬನ್ ಸುತ್ತಮುತ್ತ 4 ವೆಲೆನ್ಸಿಯನ್ನ ಸ್ಯಾಟಿಸ್ಫೈ ಮಾಡ್ರಿ. ಹಂಗಾರೆ ಒಂದನೇ ಕಾರ್ಬನ್ ಸುತ್ತಮುತ್ತ ನೋಡಿದಾಗ 1 ವೆಲೆನ್ಸಿ ಐತಿ, 2 3 4. ಎರಡನೇ ಕಾರ್ಬನ್ಗೆ 2 ಅದಾವ, 3 4. ಮೂರನೇ ಕಾರ್ಬನ್ಗೆ 1 ವೆಲೆನ್ಸಿ ಐತಿ, 2 3 4. ಈ ರೀತಿಯಾಗಿ ನೀವು ರಚನಾ ಸೂತ್ರವನ್ನ ಬರೆದ್ರಿ ಅಂತಂದ್ರ ನಿಮ್ಮ ಅನುಸೂತ್ರದ ಪ್ರಕಾರ 8 ಹೈಡ್ರೋಜನ್ ಬೇಕು, ಅವು 8 ಹೈಡ್ರೋಜನ್ ಇರತ್ತಾವ. ಸೊ ಮೊದಲ ರಚನಾ ಸೂತ್ರ ಬರೀರಿ. ಬರೆದ ಮೇಲೆ ನೋಡ್ರಿ, ಇನ್ನ ಲಕ್ಷ ಕೊಟ್ಟು ಕೇಳ್ರಿ ಚುಕ್ಕಿ ಚಿತ್ರವನ್ನ ಹೆಂಗ್ ತೆಗಿಬೇಕು. ಹಂಗಾರ ಕಾರ್ಬನ್ಗಳ 3 ಅದಾವ, ಯಾವುದೇ ಬಂಧಗಳನ್ನ ಕೊಡದ ಏನ್ ಮಾಡ್ರಿ, ಕಾರ್ಬನ್ಗಳನ್ನ ಸ್ವಲ್ಪ ದೂರ ದೂರ ಕಾರ್ಬನ್ಗಳನ್ನ 3 ಬರ್ಕೋರಿ. ಬರ್ಕೊಂಡು ಒಂದೊಂದ ಕಾರ್ಬನ್ ನೋಡ್ರಿ. ಒಂದನೇ ಕಾರ್ಬನ್ಕ್ ನೋಡ್ರಿ, ಒಂದನೇ ಕಾರ್ಬನ್ಕ್ 4 ದಿಕ್ಕಿಗೆ ವೆಲೆನ್ಸಿ ಅದಾವ. ಹಂಗಾರೆ 4 ದಿಕ್ಕಿಗೆ ವೆಲೆನ್ಸಿ ಅಂದಾಗ ಎಲ್ಲೆಲ್ಲಿ ನಾಲ್ಕು ದಿಕ್ಕಿಗೆ ವೆಲೆನ್ಸಿ ಬಂದಾವಲ್ರಿ ಅಲ್ಲಲ್ಲಿ ಏನು ಮಾಡ್ರಿ, ಇಂಟು ಮಾರ್ಕ್ ಹಾಕಿ ಗುರುತು ಮಾಡ್ರಿ. ಸೊ ಒಂದನೇ ಕಾರ್ಬನ್ಕ ನಾಲ್ಕು ದಿಕ್ಕಿಗೆ ವೆಲೆನ್ಸಿ ಅದಾವ, 4 ಇಂಟು ಮಾರ್ಕ್ ಹಾಕಿನಿ. ಎರಡನೇ ಕಾರ್ಬನ್ ನೋಡ್ರಿ, ಇದಕ್ಕೂ ಕೂಡ ನಾಲ್ಕು ದಿಕ್ಕಿಗೆ ವೆಲೆನ್ಸಿ ಬಂದಾವ. ಹಂಗಾರೆ ಎರಡನೇ ಕಾರ್ಬನ್ಕನ್ನು ಸಮಾಧಾನದಿಂದ ನಾಲ್ಕು ದಿಕ್ಕಿಗೆ ಏನ್ ಮಾಡ್ರಿ ನೀವು ಇಂಟು ಮಾರ್ಕ್ ಹಾಕ್ರಿ. ಹಾಗೆ ಮೂರನೇ ಕಾರ್ಬನ್ ಕೂಡ ನಾಲ್ಕು ದಿಕ್ಕಿಗೆ ವೆಲೆನ್ಸಿ ಬಂದಾವ. ಹಂಗಾರೆ ಮೂರನೇ ಕಾರ್ಬನ್ಕನ್ನು ನಾ ಇಂಟು ಮಾರ್ಕ್ ಮಾಡುವ ಮೂಲಕ ಏನ್ ಮಾಡ್ತೀನಿ, ಎಲೆಕ್ಟ್ರಾನ್ಗಳನ್ನ ಗುರುತು ಮಾಡ್ಕೋತೀನಿ. ಹಾಗೆ ಹೈಡ್ರೋಜನ್ ಎಲ್ಲಿ ಬಂದ ನೋಡ್ರಿ, ಹೈಡ್ರೋಜನ್ ಈ ಮೂರು ಕಾರ್ಬನ್ಕ್ ಮ್ಯಾಲ ಮೂರು ಕಡೆ ಹೈಡ್ರೋಜನ್ ಅದಾವ. ಹೀಗಾಗಿ ನಾನು ಹೈಡ್ರೋಜನ್ ಸಂಬಂಧಪಟ್ಟಂಗ ಡಾಟ್ ಇಟ್ಟು ನಾ ಗುರುತು ಮಾಡ್ತೇನೆ. ಇಲ್ಲಿ ಕೆಳಗನು ಮೂರು ಹೈಡ್ರೋಜನ್ ಅದಾವ, ಹಂಗಾರ ಕೆಳಗನು ಏನ್ ಮಾಡ್ತೇನೆ ನಾನು ಮೂರು ಡಾಟ್ ಇಟ್ಟ ಹೈಡ್ರೋಜನ್ಗಳ ಒಂದು ಎಲೆಕ್ಟ್ರಾನ್ ಅನ್ನ ಗುರುತು ಮಾಡ್ಕೋತೀನಿ. ಬಲ ಮತ್ತು ಎಡಕ್ಕನು ಹೈಡ್ರೋಜನ್ ಅದಾವ, ಹೀಗಾಗಿ ಎಡಗಡೆ ಮತ್ತು ಬಲಗಡೆ ಕೂಡ ನಾನು ಹೈಡ್ರೋಜನ್ ಅನ್ನ ಗುರುತು ಮಾಡ್ತೀನಿ. ಸೊ ಗುರುತು ಮಾಡಿದ ಮ್ಯಾಗ ಎಲ್ಲೆಲ್ಲಿ ಡಾಟ್ ಮಾಡಿರಿ ಅಂದ್ರೆ ಹೈಡ್ರೋಜನ್ದ ಎಲೆಕ್ಟ್ರಾನ್ ಅದು. ಹಾಗಾಗಿ ಅಲ್ಲಲ್ಲಿ ಏನ್ ಮಾಡ್ರಿ, ಹೈಡ್ರೋಜನ್ಗಳನ್ನ ಬರೆದು ಬಿಡ್ರಿ. ಈ ಹೈಡ್ರೋಜನ್ ಬರೆದ ಮೇಲೆ ಹಂಗಾರೆ ಒಂದೇ ಕೆಲಸ ಏನಪ್ಪಾ ಅಂತಂದ್ರೆ ಹೈಡ್ರೋಜನಿನ ಕಕ್ಷೆ ಒಳಗ ಎರಡು ಎಲೆಕ್ಟ್ರಾನ್ ಬರುವಂಗ ಮಾಡ್ಬೇಕು. ಹಾಗಾಗಿ ನಾ ಏನ್ ಮಾಡ್ತೇನೆ ನೋಡ್ರಿ, ಹಂಗಾರ ಒಂದೇ ಹೈಡ್ರೋಜನ್ ಹೈಡ್ರೋಜನ್ದ ಒಂದು ಎಲೆಕ್ಟ್ರಾನ್, ಅದರ ಪಕ್ಕದ ಕಾರ್ಬನಿನ ಒಂದು ಎಲೆಕ್ಟ್ರಾನ್ ರೀ, ಎರಡನ್ನೂ ಕೂಡಿಸಿ ಏನ್ ಮಾಡ್ತೇನೆ ನಾ ಇಲ್ಲಿ ಸರ್ಕಲ್ ಮಾಡ್ತೇನೆ. ಹಂಗಾರೆ ಹೈಡ್ರೋಜನ್ ರೌಂಡ್ನಾಗ ಏನಾದ್ರು ಈಗ ಎರಡು ಎಲೆಕ್ಟ್ರಾನ್ಗಳದು. ಹಾಗೆ ಪ್ರತಿ ಹೈಡ್ರೋಜನ್ ರೀ, ಹೈಡ್ರೋಜನ್ ಎಲೆಕ್ಟ್ರಾನು ಪಕ್ಕದ ಕಾರ್ಬನಿನ ಎಲೆಕ್ಟ್ರಾನು. ಅದೇ ರೀತಿಯಾಗಿ ನೋಡ್ರಿ, hydrogen then carbon electron, sharing of electrons ಆಕತಿಲ್ಲಿ. ಇದಕ್ಕ ನಾ ಹೋದ ವಿಡಿಯೋದಾಗ ಹೇಳಿದ್ನಿ, ಇದಕ್ಕ ಕೋವೆಲೆಂಟ್ ಬಾಂಡ್ ಅಥವಾ ಸಹವೆಲೆನ್ಸಿಯ ಬಂಧ ಅಂತ ಕರೀತಾರ. ಹಂಗಾರ ಪ್ರಥಮವಾಗಿ ಏನ್ ಮಾಡ್ರಿ, ಸಮಾಧಾನದಿಂದ ಎಲ್ಲ ಹೈಡ್ರೋಜನ್ಗಳ ಒಂದು ವೃತ್ತ ಏನ್ ಮಾಡತ್ತೀರಿ, ಅದರ ಒಳಗ ಎರಡೆರಡು ಎಲೆಕ್ಟ್ರಾನ್ ಇರುವಂಗ ನೀವು ಅದನ್ನ ಸ್ಯಾಟಿಸ್ಫೈ ಮಾಡಿದ್ರಿ. ಹಂಗಾರೆ ಹೈಡ್ರೋಜನ್ ಮುಗಿದ ಮೇಲೆ ಈಗ ಏನ್ ಮಾಡ್ರಿ, ಕಾರ್ಬನಿನ ಒಂದು ವೃತ್ತದಾಗ 8 ಎಲೆಕ್ಟ್ರಾನ್ಗಳು ಅಷ್ಟಕ್ಕ ಜೋಡಣೆ ಆಗಬೇಕು. ಹಂಗಾರೆ ಏನ್ ಮಾಡ್ರಿ ಅಂತಂದ್ರ ಈಗ ಹೈಡ್ರೋಜನ್ನು ಕಾರ್ಬನ್ ಎಲೆಕ್ಟ್ರಾನ್ ಇಸ್ಕೊಂಡೈತಿ, ಹಂಗಾರೆ ಕಾರ್ಬನ್ ಕೂಡ ಏನ್ ಮಾಡ್ಬೇಕು, ಈಗ ಹೈಡ್ರೋಜನಿನ ಎಲೆಕ್ಟ್ರಾನ್ ಇಸ್ಕೋಬೇಕು. ಒಂದ್ ಕಡೆಯಿಂದ ಸ್ಟಾರ್ಟ್ ಮಾಡ್ರಿ. ಫಾರ್ ಎಕ್ಸಾಂಪಲ್ ಇಲ್ಲಿಂದ ಚಾಲೂ ಮಾಡ್ತೇನ್ರಿ ನಾನು. ಈ ಹೈಡ್ರೋಜನಿನ ಎಲೆಕ್ಟ್ರಾನ್, ಈ ಹೈಡ್ರೋಜನ್ ನೆಕ್ಸ್ಟ್ ಪಕ್ಕದ ಕಾರ್ಬನ್ನು, ಮೇಲಿನ ಹೈಡ್ರೋಜನ್, ಅಷ್ಟು ಕೂಡಿ ನಾವೊಂದು ವೃತ್ತವನ್ನು ಮಾಡೀನಿ ಒಂದೇ ಕಾರ್ಬನ್ ಸಂಬಂಧಪಟ್ಟಂಗ. ಹಂಗಾರೆ ಒಂದೇ ಕಾರ್ಬನ್ ರೌಂಡ್ನ್ಯಾಗ ನೋಡ್ರಿ ಎಲೆಕ್ಟ್ರಾನ್ ಎಷ್ಟು ಅದಾವ ಅಂತಂದ್ರೆ 2 + 2 4, ಇವೆರಡು 6, ಇವೆರಡು 8.
ಹಂಗಾರೆ ಕಾರ್ಬನ್ ಏನ್ ಮಾಡಿತ್ರಿ ಈಗ? ಸರಿಯಾಗಿ ಎಲೆಕ್ಟ್ರಾನ್ಗಳನ್ನು ಹಂಚಿಕೊಂತು. ಹಾಗೆ ಎರಡನೇ ಕಾರ್ಬನ್ ಬರ್ರಿ. ಸೊ ಎರಡನೇ ಕಾರ್ಬನ್ ಬಂದಾಗ ಸೇಮ್ ಕಂಡೀಷನ್ ಅಪ್ಲೈ ಆಕತಿ. ಇದರ ಹೈಡ್ರೋಜನ್ ತಗೋರಿ, ಹೈಡ್ರೋಜನ್ ಎಲೆಕ್ಟ್ರಾನ್ಗಳು, ಪಕ್ಕದ ಕಾರ್ಬನಿನ ಎಲೆಕ್ಟ್ರಾನು, ನಂತರ ಹೈಡ್ರೋಜನಿನ ಎಲೆಕ್ಟ್ರಾನು, ನಂತರ ಪಕ್ಕದ ಕಾರ್ಬನ್ ಎಲೆಕ್ಟ್ರಾನ್. ಸೊ ಇದು ಕೂಡ ಏನ್ ಮಾಡಿದ್ವು ನಾವೀಗ? ಮಧ್ಯದ ಕಾರ್ಬನಿನ ವೆಲೆನ್ಸಿ ಕೂಡ 8 ಆಯ್ತು, ಅಷ್ಟಕ ಜೋಡಣೆ ಹೊಂತು. ಇನ್ನು ಕೊನೆಯ ಕಾರ್ಬನ್ ನೋಡ್ರಿ, ಕೊನೆಯ ಕಾರ್ಬನ್ದು ಸುತ್ತಮುತ್ತ ಇರುವಂತಹ ಎಲ್ಲ ಸಂಗತಿಗಳ ಎಲೆಕ್ಟ್ರಾನ್ಗಳನ್ನ ನೀವು ಶೇರ್ ಮಾಡ್ಕೊಂಡ್ಬಿಡ್ರಿ. ಹಂಗಾರೆ ನೋಡ್ರಿ, ಇಲ್ಲಿ ಸ್ಟಾರ್ಟ್ ಮಾಡ್ತೇನ್ರಿ. ಈ ಹೈಡ್ರೋಜನ್ ಎಲೆಕ್ಟ್ರಾನ್ಗಳು, ಪಕ್ಕದ ಹೈಡ್ರೋಜನ್ ರೀ, ಕೆಳಗಿರುವಂತಹ ಹೈಡ್ರೋಜನ್ನು, ನೆರೆಯ ಕಾರ್ಬನಿನ ಎಲೆಕ್ಟ್ರಾನ್ಗಳು. ಈ ರೀತಿಯಾಗಿ ಪ್ರತಿಯೊಂದು ಕಾರ್ಬನಿನ ಒಂದು ವೃತ್ತದಾಗ ಎಲೆಕ್ಟ್ರಾನ್ 8 ಬಂದು, ಎಲ್ಲ ಹೈಡ್ರೋಜನ್ಗಳ ವೃತ್ತದಾಗ ನಮಗ ಎರಡೆರಡು ಎಲೆಕ್ಟ್ರಾನ್ಗಳು ಬಂದವು. ಸೊ ಈ ರೀತಿಯಾಗಿ ನೀವು ಚುಕ್ಕಿ ಚಿತ್ರವನ್ನು ಡ್ರಾ ಮಾಡಿದರೆ ನಿಮಗೆ 2 ಅಂಕದ ಒಂದು ಪ್ರಶ್ನೆಗೆ ನೀವು ಉತ್ತರ ಕೊಟ್ಟಂಗಾತು. ಸೊ ನಾ ಮಾಡೀನಿ ಏನೀಗ, ಈಗ ಅಲ್ಕೇನದ್ದು ಒಂದು ಮಾಡೀನಿ. ಹಿಂಗ ಸೇಮ್ ಏನ್ ಮಾಡೋಣ್ರಿ, ಅಲ್ಕೀನದ ನೋಡೋನು, ಯಾವ ರೀತಿ ಅಲ್ಕೀನದ ಡ್ರಾ ಮಾಡ್ಬೇಕಂತ ನೋಡೋಣ್ರಿ. ಹಂಗಾರ ಅಲ್ಕೀನದಾಗ ಒಂದ್ ಎಕ್ಸಾಂಪಲ್ ರೀ, ಸೇಮ್ ಪ್ರೊಪೀನ್ ತಗೋತಾನ ಈಗ. ಹಂಗಾರ ಇಲ್ಲಿ ಪ್ರೊಪೀನ್ ತಗೊಂಡಾಗ ನೆನಪಿಟ್ಟು ಬಿಡ್ರಿ, ಈನ್ ಅಂತ ಬಂತಂದ್ರ ಒಂದು ಡಬಲ್ ಬಾಂಡ್ ಬರ್ತೈತಿ, ಈನ್ ಅಂತ ಉಚ್ಚಾರ ಬಂತಂದ್ರ ಕಾರ್ಬನ್ ಎಷ್ಟ್ ಅದಾವು ಅದನ್ನ ಡಬಲ್ ಮಾಡ್ರೆ ಹೈಡ್ರೋಜನ್ ಸಂಖ್ಯೆ ಸಿಗತೈತಿ. ಹಂಗಂದ್ರ ನೋಡ್ರಿ, ಹಂಗಾರ ಪ್ರಾಪ್ ಅಂದ್ರೆ ಎಷ್ಟ್ರಿ? 3, ಕಾರ್ಬನ್ 3 ಅದಾವ, ಹೈಡ್ರೋಜನ್ ಏನ್ ಮಾಡ್ರ ಹಂಗಾರ ಈನ್ ಅಂತ ಬಂದಾಗ ಡಬಲ್ ಮಾಡ್ರೆ ಮುಗಿದು ಹೋತು. ಹಂಗಾರ 3 ಅದಾವ, ಎಷ್ಟ್ ಹಾಕವ್ರ ಹೈಡ್ರೋಜನ್ಗಳು? 6. ಈ ತರ ಒಂದು ರಚನಾ ಸೂತ್ರ ಮಾಡ್ರಿ. ಕಾರ್ಬನ್ಗಳನ್ನ 3 ಬರಿ ಅಂದಾರ, ಹೀಗಾಗಿ ಕಾರ್ಬನ್ಗಳನ್ನ 3 ಬರ್ತೀನಿ. ಈನ್ ಅಂತ ಬಂದಾಗ ಕಾರ್ಬನ್ ಕಾರ್ಬನ್ಗಳ ಮಧ್ಯೆ ಒಂದು ಡಬಲ್ ಬಾಂಡ್ ಇರಬೇಕು. ಹೀಗಾಗಿ ನಾ ಏನ್ ಮಾಡ್ತೀನಿ ರೀ, ಒಂದು ಡಬಲ್ ಬಾಂಡ್ ಅನ್ನ ಗುರುತು ಮಾಡ್ಕೋತೇನೆ. ಸೊ ಗುರುತು ಮಾಡ್ಕೊಂಡ ಮೇಲೆ ಏನ್ ಮಾಡ್ಬೇಕ್ರಿ, ಪ್ರತಿ ಕಾರ್ಬನಿನ ಸುತ್ತ 4 ವೆಲೆನ್ಸಿ ಬರುವ ನೋಡ್ಕೋಬೇಕು. ಒಂದೇ ಕಾರ್ಬನ್ ಸರೌಂಡಿಂಗ್ ನೋಡ್ರಿ, 1 ಐತಿ, 2, 3, 4. ಈ ಕಾರ್ಬನ್ ಲಕ್ಷ ಕೊಟ್ಟು ನೋಡ್ರಿ, 1 2 3 ಅದಾವ, 1 ಕೊಟ್ರೆ ಏನಾಕತ್ರಿ, ವೆಲೆನ್ಸಿ 4 ಆಕತಿ. ಈ ಕಾರ್ಬನ್ ನೋಡ್ರಿ, 2 ಅದಾವ, 3 4. ಸೊ ಎಲ್ಲೆಲ್ಲಿ ನೀವು ವೆಲೆನ್ಸಿ ಮಾಡಿರಿ ಅಲ್ಲಲ್ಲಿ ಏನ್ ಮಾಡ್ರಿ, ಹೈಡ್ರೋಜನ್ ಬರೆದು ಬಿಟ್ರಿ ಅಂತಂದ್ರೆ ನಿಮ್ಮ ಅಣುಸೂತ್ರದ ಪ್ರಕಾರ 6 ಹೈಡ್ರೋಜನ್ ಬೇಕು, 6 ಹೈಡ್ರೋಜನ್ ಅದಾವ.
ಈಗ ಸೇಮ್ ಏನ್ ಮಾಡ್ರಿ ಹಂಗಾರ, ಆಗಲೇ ಮಾಡಿದಂಗ ಯಾವುದೇ ಬಂಧವನ್ನ ಕೊಡದ ಕಾರ್ಬನ್ಗಳು ಮೂರು ಅದಾವ. ಹಂಗಾರ ಕಾರ್ಬನ್ಗಳನ್ನು ಏನ್ ಮಾಡ್ರಿ, ಸ್ವಲ್ಪ ದೂರ ದೂರ ಮೂರು ಬರ್ಕೋರಿ. ಮೂರು ಬರ್ಕೊಂಡು ಒಂದನೇ ಕಾರ್ಬನ್ ನೋಡ್ರಿ, ಒಂದನೇ ಕಾರ್ಬನ್ನಿನ ನಾಲ್ಕು ದಿಕ್ಕಿಗೆ ಬಂಧ ಐತಿ. ಹಂಗಾರ ನಾಲ್ಕು ದಿಕ್ಕಿಗೆ ಬಂದ ಅಂದ್ಮೇಲೆ 4 ಇಂಟು ಮಾರ್ಕ್ ಹಾಕಿಬಿಡ್ತೇನೆ ನಾನು. ಎರಡನೇ ಕಾರ್ಬನ್ ನೋಡ್ರಿ, ಎರಡನೇ ಕಾರ್ಬನ್ಕ ಎಡಕ್ ಒಂದು, ಮೇಲ್ ಒಂದು, ಬಲಗಡೆ ಎರಡು ಬಂಧ ಅದಾವ. ಹಂಗಾರೆ ನೋಡ್ರಿ, ಎಡಗಡೆ ಒಂದು, ಮೇಲ್ಗಡೆ ಒಂದು, ಬಲಗಡೆ ಎರಡು ಅದಾವ ಅಂದ ಮೇಲೆ ಏನ್ ಮಾಡಿನ ಇಲ್ಲಿ ಎರಡು ಇಂಟು ಮಾರ್ಕನ ಇಟ್ನಿ. ಕೆಳಗೆ ನೋಡ್ರಿ ಏನೂ ಇಲ್ಲ, ಹಂಗಾರೆ ಕೆಳಗೆ ನೀವು ಏನೂ ಇಲ್ಲ ಮಾಡ್ದಂಗ. ಅದೇ ರೀತಿ ಮೂರನೇ ಕಾರ್ಬನ್ ನೋಡ್ರಿ, ಸುತ್ತಮುತ್ತ ನೋಡ್ರಿ ಎಡಗಡೆ ಎರಡು ಅದಾವ, ಹಿಂಗಾಗಿ ಎಡಗಡೆ ಎರಡು ಇಂಟು, ಮೇಲೊಂದು ಬಲಗಡೆ ಒಂದು, ಮೇಲೊಂದು ಬಲಗಡೆ ಒಂದು. ಸೊ ಕಾರ್ಬನ್ನಿನ ಏನು ಬಂಧಗಳದಾವ ಆ ಬಂದ್ ಇದ್ದ ಹಾಗೇನೆ ಏನ್ ಮಾಡಿ ನಾನಿಲ್ಲೇ ಇಂಟು ಮಾರ್ಕ್ ಹಾಕೋನಿ. ಇವು ಕಾರ್ಬನ್ಗೆ ಸಂಬಂಧಪಟ್ಟಂಗ. ಇನ್ನು ಹೈಡ್ರೋಜನ್ ಎಲ್ಲಿದ ನೋಡ್ರಿ, ಹೈಡ್ರೋಜನ್ ಒಂದನೇ ಕಾರ್ಬನ್ಕ್ಕೆ ಮೂರು ದಿಕ್ಕಿಗೆ ಐತಿ. ಹಂಗಾರೆ ಒಂದು ಡಾಟು ಮೇಲೆ, ಎಡಗಡೆ ಒಂದು ಡಾಟು, ಕೆಳಗಡೆ ಒಂದು ಡಾಟು. ನಡುವಿನ ಕಾರ್ಬನ್ಕ್ಕೆ ಮ್ಯಾಲ ಅಷ್ಟೇ ಐತ್ರಿ, ನಡುವಿನ ಕಾರ್ಬನ್ಕ್ಕೆ ಮ್ಯಾಲ ಅಷ್ಟೇ. ಲಾಸ್ಟ್ ಕಾರ್ಬನ್ಕ್ಕೆ ಮೇಲೆ ಮತ್ತು ಬಲಗಡೆ, ಮೇಲೆ ಮತ್ತು ಬಲಗಡೆ. ಹೈಡ್ರೋಜನ್ಗೆ ಸಂಬಂಧಪಟ್ಟಂಗೆ ಡಾಟ್ ಇಟ್ನಿ. ಡಾಟ್ ಇಟ್ಟ ಮೇಲೆ ಏನ್ ಮಾಡ್ರಿ, ಎಲ್ಲೆಲ್ಲಿ ಡಾಟ್ ಇಟ್ಟಿರಿ ಅದು ಹೈಡ್ರೋಜನ್ ಅದ ಅಂತೇಳಿ ಗುರುತು ಮಾಡಕ ನಾನು ಎಚ್ ಅಂತ ಬರದ್ನಿ. ಹಂಗಾರೆ ಇಷ್ಟು ಬರದ್ಮೇಲೆ ಏನ್ ಮಾಡ್ರಿ, ಹಂಗಾರೆ ಹೈಡ್ರೋಜನ್ದು ಮೊದಲು ಎರಡು ರೌಂಡ್ ಹಾಕ್ಬಿಟ್ರಿ. ನೋಡ್ರಿ, ಹೈಡ್ರೋಜನ್ ಪಕ್ಕದ ಕಾರ್ಬನಿನ ಈ ಒಂದು ಎಲೆಕ್ಟ್ರಾನ್ ಅನ್ನ ಶೇರ್ ಮಾಡ್ಕೊಂತು. ಮೇಲಿನ ಹೈಡ್ರೋಜನ್ಗೂ ಸಂಬಂಧಪಟ್ಟಂಗೆ ಸೇಮ್ ರೀ, ಹೈಡ್ರೋಜನ್ನಿನ ವೃತ್ತದಲ್ಲಿ ಎಲೆಕ್ಟ್ರಾನ್ಗಳು ಎರಡು ಬರುವಂಗ ನೀವು ವೃತ್ತವನ್ನು ಹಾಕ್ರಿ, ಸರ್ಕಲ್ ಮಾಡ್ರಿ. ಸೊ ಹೈಡ್ರೋಜನ್ ಭಾರಿ ಸಿಂಪಲ್ ಮುಗಿದ್ ಬಿಡ್ತೈತಿ. ಇನ್ನು ಕಾರ್ಬನ್ ನೋಡ್ರಿ ಹಂಗಾರೆ ಸುತ್ತಮುತ್ತ ಇರುವಂತ ಹೈಡ್ರೋಜನ್ ಮತ್ತು ಕಾರ್ಬನ್ ಎರಡೂ ಕುರಿತು ಶೇರ್ ಮಾಡ್ಕೋಬೇಕು. ಒಂದ್ ಕಡೆಯಿಂದ ಸ್ಟಾರ್ಟ್ ಮಾಡ್ರಿ, ಈ ಹೈಡ್ರೋಜನ್ ಸ್ಟಾರ್ಟ್ ಮಾಡೋಣ್ರಿ. ಹೈಡ್ರೋಜನಿನ electron, next hydrogen electron, next ಕಾರ್ಬನಿನ ಪಕ್ಕದ ಕಾರ್ಬನ್ ಎಲೆಕ್ಟ್ರಾನ್, ಮತ್ತೇನ್ರಿ ಹೈಡ್ರೋಜನ್ ಎಲೆಕ್ಟ್ರಾನ್. ಸೊ ಒಂದನೇ ಕಾರ್ಬನ್ದು ವೃತ್ತದಾಗ 8 ಅದು. ಎರಡನೇ ಕಾರ್ಬನ್ ನೋಡ್ರಿ, ಒಂದ್ ಕಡೆಯಿಂದ ಸ್ಟಾರ್ಟ್ ಮಾಡ್ರಿ, ಅದರ ಪಕ್ಕದಾಗಿರುವಂತಹ ಎಲೆಕ್ಟ್ರಾನ್ಗಳನ್ನ ಆ ವೃತ್ತದಾಗ ರಿಸೀವ್ ಮಾಡ್ಕೋಬೇಕು ನೀವು. ಹಂಗಾರೆ ನೋಡ್ರಿ ಇಲ್ಲಿ ಹೈಡ್ರೋಜನ್ದು ಎಲೆಕ್ಟ್ರಾನ್ ಶೇರ್ ಆತಿಲ್ಲೇ, ಪಕ್ಕದ ಕಾರ್ಬನಿನ ಎರಡು ಎಲೆಕ್ಟ್ರಾನ್ ಶೇರ್ ಆದು ರೀ, ಪಕ್ಕದ ಕಾರ್ಬನಿನ ಎಲೆಕ್ಟ್ರಾನ್ ಶೇರ್ ಆತು. ಹಂಗಾರೆ ಈ ವೃತ್ತದಾಗ ಏನಾತೀಗ ಒಟ್ಟಾರೆಯಾಗಿ ಎಲೆಕ್ಟ್ರಾನ್ಗಳು 8 ಆದವು. ಅದೇ ಸೇಮ್ ರೀತಿಯೊಳಗೆ ಲಾಸ್ಟ್ ಕಾರ್ಬನ್ ಅದು ಮಾಡಿಬಿಡ್ರಿ, ಹೈಡ್ರೋಜನ್ದು ನೆಕ್ಸ್ಟ್ ಹೈಡ್ರೋಜನ್ ಪಕ್ಕದ ನೆರೆಯ ಕಾರ್ಬನ್.
ಸೊ ಈ ರೀತಿಯಾಗಿ ನೀವು ಅಲ್ಕೀನದ ಬಿದ್ದರೆ ಈ ರೀತಿಯಾಗಿ ಚುಕ್ಕಿ ಚಿತ್ರ ತೆಗಿಬೇಕು. ಆದ್ರೆ ಮೊದಲು ನಿಮಗೆ ಏನು ಬರ್ಬೇಕಪ್ಪ ಅಂದ್ರೆ ರಚನಾ ಸೂತ್ರ ತೆಗಿಯಾಕ ಬಂದ್ರೆ ಮಾತ್ರ ಅಗದಿ ಸುಲಭವಾಗಿ ಇದನ್ನ ಡ್ರಾ ಮಾಡ್ಬೋದು ನೀವು. ಸುಲಭ ಮೆಥಡ್ ಇದು. ಅದಕ್ಕೆ ರಚನಾ ಸೂತ್ರವನ್ನ ತೆಗಿಯಾಕ ರೂಢಿ ಮಾಡ್ಕೊರಿ. ನಾ ಹೇಳ್ದಂಗೆ ನಿಮಗೆ ಇದ್ರ ಮ್ಯಾಲ ಸಂಬಂಧಪಟ್ಟಂಗನ ನಾನು ಮೊದಲ ಈಗ ವಿಡಿಯೋ ಮಾಡೀನಿ, ಜೊತೆಗೆ ಅಪ್ಲೈಡ್ ಪ್ರಶ್ನೆಗಳು ಹೆಂಗೆ ಬೀಳ್ತಾವ ಅನ್ನೋದನ್ನು ಚರ್ಚೆ ಮಾಡೀನಿ. ಹೀಗಾಗಿ ಮೊದಲು ಅದನ್ನ ನೋಡಿ ಇದನ್ನ ನೋಡ್ರಿ, ನಿಮಗೆ ಸುಲಭವಾಗಿ ಅರ್ಥ ಆಕತಿ. ಇನ್ನು ಲಾಸ್ಟ್ ರೀ, ಇನ್ನು ಅಲ್ಕೈನದ್ ಮಾಡೋಣ್ರಿ. ಹಂಗಾರೆ ಅಲ್ಕೈನ್ ಒಳಗ ಯಾವ ರೀತಿ ಚುಕ್ಕಿ ಚಿತ್ರವನ್ನ ನಾವು ಮಾಡ್ಬೇಕು ಅಂತ ಹೇಳಿ. ಹಂಗಾರೆ ಇಲ್ಲೂ ಕೂಡ ನಾ ಸೇಮ್ ಎಕ್ಸಾಂಪಲ್ ರೀ, ಪ್ರೊಪೈನ್ ತಗೋತೀನಿ. ಹಂಗಾರೆ ಇಲ್ಲಿ ಪ್ರೊಪೈನ್ ಅಂತಂದಾಗ ನೋಡ್ರಿ ಉಚ್ಚಾರ ಹೆಂಗೈತಿ, ಐನ್ ಅಂತ ಬರತೈತಿ. ಯಾವಾಗ ಐನ್ ಅಂತ ಬರ್ತೈತಿ ಅಲ್ಲಿ ಕಾರ್ಬನ್ ಕಾರ್ಬನ್ಗಳ ಮಧ್ಯೆ ಒಂದು ಟ್ರಿಪಲ್ ಬಾಂಡ್ ಇರ್ತೈತಿ. ಜೊತೆಗೆ ಕಾರ್ಬನ್ ಎಷ್ಟು ಅದಾವ ಈಗ ನೋಡ್ರಿ, ಈಗ ಪ್ರಾಪ್ ಅಂದ್ರೆ 3, ಅಂದ್ರೆ ಕಾರ್ಬನ್ 3 ಇದ್ದಂಗ ಆತು. ಹೈಡ್ರೋಜನ್ ಎಷ್ಟು ಇರ್ತಾವ ಅಂತಂದ್ರ ಕಾರ್ಬನ್ ಎಷ್ಟ್ ಅದಾವ ಅದ್ರ ಡಬಲ್ ಮಾಡ್ರಿ, 2 ಮೈನಸ್ ಮಾಡ್ರಿ. ಹಂಗಾರೆ ಕಾರ್ಬನ್ 3 ಅದಾವ, ಡಬಲ್ ಮಾಡ್ರಿ 6 ಅಕ್ಕಾವ, 2 ಮೈನಸ್ ಮಾಡ್ರಿ 4 ಅಕ್ಕಾವ. ಸೊ 4 ಆದಾಗ ಈ ಥರ ಒಂದು ರಚನಾ ಸೂತ್ರವನ್ನು ಬರೀರಿ. ಹೈಡ್ರೋಜನ್ ಬಗ್ಗೆ ವರಿ ಮಾಡಕ್ ಹೋಗ್ಬೇಡ್ರಿ. ಕಾರ್ಬನ್ 3 ಅದಾವ ಅಂತ ಹೇಳ್ಯಾರ. ಹಂಗಾರೆ ಮೊದಲು ಕಾರ್ಬನ್ ಅನ್ನು 3 ಡ್ರಾ ಮಾಡ್ಕೋರಿ. ಮಾಡ್ಕೊಂಡ ಮೇಲೆ ಇಲ್ಲಿ ಐನ್ ಅಂದಾಗ ಟ್ರಿಪಲ್ ಬಾಂಡ್ ಬರ್ಬೇಕು ಒಂದು. ಹಂಗಾರೆ ನಾ ಏನ್ ಮಾಡ್ತೇನೆ, ಇಲ್ಲಿ ಒಂದು ಟ್ರಿಪಲ್ ಬಾಂಡ್ ಮಾಡ್ಕೋತೇನೆ ರೀ ಫಸ್ಟ್. ಟ್ರಿಪಲ್ ಬಾಂಡ್ ಮಾಡ್ಕೊಂಡಾಗ 4 4 ವೆಲೆನ್ಸಿ ಸ್ಯಾಟಿಸ್ಫೈ ಮಾಡ್ಕೋಬೇಕು. ಈಗ ಒಂದನೇ ಕಾರ್ಬನ್ ನೋಡ್ರಿ, ಸುತ್ತಮುತ್ತ 1 ಐತಿ, 2 3 4. ಈ ಕಾರ್ಬನ್ ನೋಡ್ರಿ ಲಕ್ಷ ಕೊಟ್ರಿ, 1 2 3 4, ಆಲ್ರೆಡಿ 4 ಅದಾವ. ಹಿಂಗಾಗಿ ಅಲ್ಲಿ ಏನೂ ವೆಲೆನ್ಸಿ ಕೊಡುವಂತ ಅವಶ್ಯಕತೆ ಇಲ್ಲ. ಈ ಕಾರ್ಬನ್ ನೋಡ್ರಿ ಸುತ್ತಮುತ್ತ ನೋಡ್ರಿ 3 ಅದಾವ, 1 ಕೊಟ್ಬಿಟ್ರೆ ಮುಗೀತು. ಹಂಗಾರೆ ಎಲ್ಲೆಲ್ಲಿ ವೆಲೆನ್ಸಿ ಮಾಡಿರಿ ಅಲ್ಲಿ ಹೈಡ್ರೋಜನ್ ಬರೀರಿ, ನಿಮ್ಮ ಸೂತ್ರದ ಪ್ರಕಾರ 4ರಲ್ಲಿ ಬಂದ ಬರ್ತಾವ. ಹೀಗಾಗಿ ನೀವು ಸರಿಯಾಗಿ ವೆಲೆನ್ಸಿ ಬರೆದ್ರೆ ಹೈಡ್ರೋಜನ್ ಸಂಖ್ಯೆ ತನ್ನಿಂದ ತಾನ ಸರಿ ಆಗ್ತೈತಿ. ನೆಕ್ಸ್ಟ್ ಇದಕ್ಕೂ ಸೇಮ್ ಏನ್ ಮಾಡ್ರಿ, 3 ಕಾರ್ಬನ್ ಅದಾವ, 3 ಕಾರ್ಬನ್ಗಳನ್ನ ಸ್ವಲ್ಪ ಬಿಡಿ ಬಿಡಿಯಾಗಿ ಬರ್ಕೋರಿ. ಒಂದನೇ ಕಾರ್ಬನ್ ನೋಡ್ರಿ, 4 ದಿಕ್ಕಿಗೆ ವೆಲೆನ್ಸಿ ಕೊಟ್ಟಿರಿ, 1 2 3 4. ಎರಡನೇ ಕಾರ್ಬನ್ ಸ್ವಲ್ಪ ಲಕ್ಷ ಕೊಟ್ಟು ನೋಡ್ರಿ, ಎಡಗಡೆ ಒಂದ ಬಂದ ಐತಿ, 1 ಎಲೆಕ್ಟ್ರಾನ್. ಬಲಗಡೆ ನೋಡ್ರಿ 3 ಬಂದ ಅದಾವ, ಅಂದ್ರ 1 2 3 ಎಲೆಕ್ಟ್ರಾನ್. ಇನ್ನು ಥರ್ಡ್ ನೋಡ್ರಿ, ಮೂರನೇ ಎಲೆಕ್ಟ್ರಾನ್ ಎಡಗಡೆ 3 ವೆಲೆನ್ಸಿ ಐತಿ, ಹಂಗಾರೆ ಎಡಗಡೆ 1 2 3, ಬಲಗಡೆ ಎಷ್ಟೈತ್ರಿ 1. ಹಂಗಾರೆ ಕಾರ್ಬನ್ನಿನ ಇರುವಂತ ಎಲೆಕ್ಟ್ರಾನ್ಗಳನ್ನ ಗುರುತು ಮಾಡ್ಕೊಂಡ್ರಿ. ಇನ್ನು ಹೈಡ್ರೋಜನ್ ಇದ್ರೆ ಡಾಟ್ ಮಾಡ್ಕೊಂಡ್ಬಿಡು. ನೋಡ್ರಿ, ಒಂದನೇ ಕಾರ್ಬನ್ಕ್ಕೆ 3 ದಿಕ್ಕಿನಾಗ ಹೈಡ್ರೋಜನ್ ಅದಾವ, ಮೇಲೆ, ಎಡಗಡೆ ಮತ್ತು ಕೆಳಗಡೆ.
ಈ ಕಾರ್ಬನ್ ನೋಡ್ರಿ, ಈ ಕಾರ್ಬನ್ಕ್ಕೆ ಒಂದು ಹೈಡ್ರೋಜನ್. ಸೊ ಎಲ್ಲೇ ಡಾಟ್ ಮಾಡಿರಿ ಅಲ್ಲಲ್ಲಿ ಹೈಡ್ರೋಜನ್ ಅನ್ನ ಗುರುತು ಮಾಡ್ಕೊಂಡ್ಬಿಡ್ರಿ. ಸೊ ಫಸ್ಟ್ ಕೆಲಸ ಏನ್ರಂಗಾರ ಈ ರೀತಿ ಮಾಡಿದಾಗ ಹೈಡ್ರೋಜನ್ ವೃತ್ತವನ್ನ ಮಾಡೋದು. ಹೈಡ್ರೋಜನ್ ವೃತ್ತದ ಎಲೆಕ್ಟ್ರಾನ್ ಎರಡು ಬರ್ಬೇಕು. ಹಂಗಾರೆ ನೋಡ್ರಿ, ತನ್ನದು ಪಕ್ಕದ ಕಾರ್ಬನ್ ಸೇಮ್ ಕಂಡೀಷನ್ ಇಲ್ಲಿ, ಸೇಮ್ ಕಂಡೀಷನ್ ಇಲ್ಲಿ, ಅದೇ ರೀತಿಯಾಗಿ ಇಲ್ಲಿ. ಹಂಗಾರೆ carbon valence, hydrogen valence satisfy ಆಯ್ತು. ಕಾರ್ಬನ್ ನೋಡ್ರಿ ಹಂಗಾರೆ ಈಗ ಹೈಡ್ರೋಜನ್ ತಗೊಂಡ್ರಿ, ಈ ಹೈಡ್ರೋಜನ್, ಈ ಹೈಡ್ರೋಜನ್ ಪಕ್ಕದ ಕಾರ್ಬನ್. ನೆಕ್ಸ್ಟ್ ಎರಡನೇ ಕಾರ್ಬನ್ ನೋಡ್ರಿ, ಎರಡನೇ ಕಾರ್ಬನ್ ಪಕ್ಕದ ಕಾರ್ಬನ್ ರೀ, ಅದರ ಪಕ್ಕದ ಕಾರ್ಬನ್, ಯಾಕಂದ್ರೆ ಹೈಡ್ರೋಜನ್ ಇಲ್ಲೇ ಇಲ್ಲ ಇಲ್ಲಿ. ನೆಕ್ಸ್ಟ್ ಈ ಕಾರ್ಬನ್ ಅದ್ ನೋಡ್ರಿ, ನೆರೆಯ ಕಾರ್ಬನ್, ನೆರೆಯ ಹೈಡ್ರೋಜನ್. ಸುಲಭವಾಗಿ ಈ ರೀತಿ ನೀವು ಡ್ರಾ ಮಾಡಿದ್ರೆ ನಿಮಗೆ 2ರಿಂದ 3 ಅಂಕಗಳು ಅತ್ಯಂತ ಸುಲಭವಾಗಿ ನೀವು ಗಳಿಸಬಹುದು. ಅಂದ್ರೆ ಹೈಡ್ರೋಕಾರ್ಬನ್ ಮೇಲೆ ನಮಗೆ 6ರಿಂದ 7 ಅಂಕ ಬರೋದ್ರಿಂದ ಇಲ್ಲಿ ಅಣುಸೂತ್ರ, ರಚನಾ ಸೂತ್ರ, ಚುಕ್ಕಿ ಚಿತ್ರಗಳು ಬಹಳನೇ ಇಂಪಾರ್ಟೆಂಟ್ ಅದಾವ. ಮತ್ತು ಇದ್ರಾಗ ಮಾರ್ಕ್ಸ್ಗಳು ಕಟ್ ಆಗೋ ಚಾನ್ಸೇ ಇಲ್ಲ ನೀವು ಕರೆಕ್ಟಾಗಿ ತೆಗೆದಿದ್ರಿ ಅಂತಂದ್ರೆ. ಹಿಂಗಾಗಿ ಇವುಗಳನ್ನ ನೀವು ಸುಲಭವಾಗಿ ತೆಗಿಬಹುದು. ಅದಕ್ಕೆ ಇವುಗಳನ್ನ ಪ್ರಾಕ್ಟೀಸ್ ಮಾಡ್ರಿ ಮಕ್ಕಳೇ. ಜೊತೆಗೆ ಇಲ್ಲಿ ಇನ್ನೊಂದು ಕೊನೆಯ ಕಾನ್ಸೆಪ್ಟ್ ಹೇಳ್ಬಿಡ್ತೀನಿ. ಇಲ್ಲಿ ಸೈಕ್ಲೋ ಅಲ್ಕೇನ್ಗಳು ಅಂತ ಬರ್ತಾವ. ಯಾಕಂದ್ರೆ ಹೋದ ವಿಡಿಯೋದಾಗ ಆ ವಿಡಿಯೋ ಲೆಂಗ್ದಿ ಆಕತ್ತಂತ ಏನ್ ಮಾಡೀನಿ ನಾನು, ಕೇವಲ ಅಲ್ಕೇನ್, ಅಲ್ಕೀನ್, ಅಲ್ಕೈನ್ಗಳನ್ನ ಮಾತ್ರ ಹೇಳಿನಿ. ಇವತ್ತು ಸೈಕ್ಲೋ ಅಲ್ಕೇನ್ಗಳ ಬಗ್ಗೆ ಚರ್ಚೆ ಮಾಡೋಣ. ಸೈಕ್ಲೋ ಅಲ್ಕೇನ್ಗಳ ಸೂತ್ರ ಹೆಂಗಪ್ಪ ಅಂತಂದ್ರ ಅಲ್ಕೀನ್ಗಳ ಸೂತ್ರವಿದ್ದಂತೆ CnH2n ಹೆಂಗ ಅಲ್ಕೀನದ್ ಬರಿತೀವಿ, ಇನ್ ಸೇಮ್ ಏನ್ ಮಾಡ್ಬೇಕ್ರಿ ನೀವು, ಸೈಕ್ಲೋ ಅಲ್ಕೇನ್ಗಳ ಸೂತ್ರ ಬರಿಬೇಕು. ಹಂಗಾರೆ ಇತರದು ಹಂಗ ಒಂದು ಎಕ್ಸಾಂಪಲ್ ತಗೊಳ್ರಿ. ಪ್ರೊಪೇನ್, ಸಾರಿ ಸೈಕ್ಲೋ ಪ್ರೊಪೇನ್ ನಿಮಗ ಬರ್ಯಾಕ ಹೇಳಿದಾರೆ ಎಕ್ಸಾಮ್ಕ. ಹಂಗಾರ ಸೈಕ್ಲೋ ಪ್ರೊಪೇನಿನ ರಚನಾ ಸೂತ್ರ ಬರೀ ಅಂತಂದಾರ ನಮಗ. ಹಂಗಾರೆ ಎಲ್ಲಿ ಸೈಕ್ಲೋ ಅಂತ ಬರ್ತೈತಿ ನೆನಪಿಡ್ರಿ. ಸೈಕ್ಲೋ ಅಂತ ಬಂದಲ್ಲಿ ಮುಚ್ಚಿದ ಸರಪಳಿನ ಬರ್ಬೇಕು ನಮಗ. ಅದು ನಮ್ಮ ಗಣಿತದಾಗ ಬರುವಂತ ತ್ರಿಕೋನ, ಚತುರ್ಭುಜ, ಪಂಚಭುಜ ಆಕೃತಿ ಈ ರೀತಿಯಾಗಿ ನೀವು ಡ್ರಾ ಮಾಡ್ಕೊಂತ ಹೋಗ್ಬೇಕಾಕತಿ. ಹಂಗಾರೆ ನೋಡ್ರಿ, ನಾ ಸೈಕ್ಲೋ ಪ್ರೊಪೇನ್ ತೆಗಿಬೇಕಾಕತಿ. ಪ್ರಾಪ್ ಅಂದ್ರೆ ಎಷ್ಟ್ರಿ? 3. ಪ್ರಾಪ್ ಅಂದ್ರೆ 3. ಹೈಡ್ರೋಜನ್ ಎಷ್ಟು ಅದಾವಂತ ಡಬಲ್ ಮಾಡ್ರಿ ಅಂತ ಹೇಳ್ಯಾರ. ಹಂಗಾರೆ ಎಷ್ಟ್ ಆದ್ರಿ ಇವು? C3H6 ಸೂತ್ರ ಆತು. ಸೈಕ್ಲೋ ಅಂತ ಬಂದಾಗ ಏನ್ ಮಾಡ್ರಿ ಹಂಗಾರ, 3 ಕಾರ್ಬನ್ ಇದ್ದಾಗ ನಾವು ತ್ರಿಕೋನವನ್ನ ಮಾಡಬಹುದು. ತ್ರಿಕೋನ ಆಕಾರದಾಗ ಮುಚ್ಚಿದ ಸರಪಳಿ ರೀ. ಸೊ ಕಾರ್ಬನ್ಗಳನ್ನ 3 ಬರ್ಕೊಂಡು ಹಂಗಾರೆ ಕಾರ್ಬನ್ಗೆ ಏನ್ ಮಾಡಿ ನಾನು ಒಂದೊಂದು ಬಂಧವನ್ನ ನಾನು ಡ್ರಾ ಮಾಡಿದ್ನಿ. ನೆನಪಿಡ್ರಿ, ಸೈಕ್ಲೋ ಅಲ್ಕೇನ್ದಾಗ ಎಲ್ಲ ಏಕಬಂಧಗಳನ್ನ ಬರ್ತಾವ. ಹಂಗಾರೆ ಈ ರೀತಿ ಡ್ರಾ ಮಾಡಿದಾಗ ನೋಡ್ರಿ, ಮುಚ್ಚಿದ ಸರಪಳಿ ಆತು. ಒಳಗಡೆ ಯಾವುದೇ ಕಾರಣಕ್ಕೂ ಹೈಡ್ರೋಜನ್ ನೀವು ಬರೀಬಾರ್ದು. ಹೊರಗಡೆ ಏನ್ ಮಾಡ್ರಿ, ಈಗ 4 ವೆಲೆನ್ಸಿ ಸ್ಯಾಟಿಸ್ಫೈ ಮಾಡ್ರಿ. ಒಂದೇ ಕಾರ್ಬನ್ ಸರೌಂಡಿಂಗ್ ನೋಡ್ರಿ, 2 ಬಂದ್ ಅದಾವ, 3 4.
ಒಂದು ಸ್ವಲ್ಪ ಇಲ್ಲಿ ಬಂದವನ್ ಏನ್ ಮಾಡ್ರಿ, ಸ್ವಲ್ಪ ಕ್ರಾಸ್ ಮೇಲೆ ಬರ್ಕೋರಿ. ನೀವು ಸ್ಟ್ರೇಟ್ ಬರ್ದ್ರಿ ಅಂತಾರೆ ದ್ವಿಬಂಧದ ಗತೆ ಕಾಣಿಸ್ತೈತಿ. ಹಿಂಗಾಗಿ ಒಂದು ಸ್ವಲ್ಪ ಏನ್ ಮಾಡಿ ನಾನು ಕ್ರಾಸ್ ಬರ್ದೀನಿ. ಸೊ ಇಲ್ಲೂ ನೋಡ್ರಿ, ಈ ಕಾರ್ಬನ್ಕ್ ವೆಲೆನ್ಸಿ ಎರಡು ಅದಾವ, 3 4. ಈ ಕಾರ್ಬನ್ಕ್ ವೆಲೆನ್ಸಿ ಎರಡು ಅದಾವ, 3 4. ಹಂಗಾರೆ ಎಲ್ಲೆಲ್ಲಿ ವೆಲೆನ್ಸಿಯನ್ನ ಮಾಡಿರಿ ಅಲ್ಲಲ್ಲಿ ನೀವು ಹೈಡ್ರೋಜನ್ ಬರೆದ್ಬಿಟ್ರೆ ಇದು ಸೈಕ್ಲೋ ಅಲ್ಕೇನಿನ ಸೈಕ್ಲೋ ಪ್ರೊಪೇನಿನ ರಚನಾ ಸೂತ್ರ ಆತು. ಸೇಮ್ ವೇ ನೋಡ್ರಿ, ಸೈಕ್ಲೋ ಬ್ಯೂಟೇನ್ ಹೇಳಿದ್ರೆ ನಮಗ ಸೈಕ್ಲೋ ಬ್ಯೂಟ್ ಅಂದ್ರೆ ನೋಡ್ರಿ, ಬ್ಯೂಟ್ ಅಂದ್ರೆ ಎಷ್ಟು? 4. ಎಚ್ ಎಟ್ಟದಾವ್ರಿ? ಡಬಲ್ ಮಾಡಂತ ಹೇಳ್ಯಾರ, 8 ಹಾಕಾವ. ಹಂಗಾರೆ 4 ಇದ್ದಾಗ ಏನ್ ಮಾಡ್ತೀರಿ? ಸೊ 4 ಒಂದಾಗ ನಮಗ್ ಚೌಕಾಕಾರನ್ಯಾಗ ಬರಿಬೋದು ನಾವು. ಹಂಗಾರೆ ಚೌಕಾಕಾರನ್ಯಾಗ ಈ ರೀತಿಯಾಗಿ ನಾ ಬರೆದ್ನಿ. ಬರೆದಾಗ ನೋಡ್ರಿ, ಎಲ್ಲಾ ಕಾರ್ಬನ್ಕ್ಕೂ ವೆಲೆನ್ಸಿ ಎರಡು ಬಂದ ಬರ್ತಾವಿಲ್ಲಿ. 3 4, ಇದಕ್ಕೆ 3 4, ಇದಕ್ಕೆ 3 4, ಇದಕ್ಕೂ 3 4. ಸೊ ಎಲ್ಲೆಲ್ಲಿ ನೀವು ಬಂಧವನ್ನ ಮಾಡಿರಿ ಅಲ್ಲಲ್ಲಿ ಏನ್ ಮಾಡ್ರಿ, ಹೈಡ್ರೋಜನ್ ಅನ್ನ ಬರೆದ್ಬಿಡ್ರಿ. ಹಿಂಗ ಸೈಕ್ಲೋ ಅಂತ ಯಾವಾಗ ಬರ್ತೈತಿ ನೆನಪಿಡ್ರಿ. ಸೈಕ್ಲೋ ಅಂತ ಬಂದಾಗ ಅಲ್ಲಿ ನೀವು ಕಡ್ಡಾಯವಾಗಿ ಮುಚ್ಚಿದ ಸರಪಳಿಯನ್ನ ಮಾಡಬೇಕು. ಸರಣಿ ಎಕ್ಸಾಮ್ದಾಗ ಒಂದು ಪ್ರಶ್ನೆ ಬಿದ್ದಿತ್ತು. ಏನ್ ಬಿದ್ದಿತ್ರಿ? CnH2n ಅಣುಸೂತ್ರ ಹೊಂದಿರುವ ಅಪರ್ಯಾಪ್ತ ಮತ್ತು ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳ ರಚನಾ ಸೂತ್ರ ಬರಿ ಅಂತ ಬಿದ್ದಿತ್ತು. ಹಂಗಾರ ಅಪರ್ಯಾಪ್ತ ಡಬಲ್ ಬಾಂಡ್ ಬರಬೇಕು ಅಂದ್ರೆ ಇಲ್ಲಿ ನೀವು ಪ್ರೊಪೀನ್ ತೆಗಿಬೇಕು. ಪರ್ಯಾಪ್ತ ಅಂದಾಗ ನೀವೇನ್ ಮಾಡ್ಬೇಕ್ರಿ, ಸೈಕ್ಲೋಪ್ರೊಪೇನ್ ತೆಗಿಬೇಕು. ಸೂತ್ರ ಎರಡು ಕೊರದು ಒಂದ, ಆದ್ರ ಇಲ್ಲಿ ಅಲ್ಕೀನ್ ಬಂದಾಗ ಡಬಲ್ ಬಾಂಡ್ ಬರ್ತೈತಿ, ಸೈಕ್ಲೋ ಅಲ್ಕೀನ್ ಬಂದಾಗ ಸಿಂಗಲ್ ಬಾಂಡ್ ಬರ್ತೈತಿ. ಹೀಗಾಗಿ ಇವೆಲ್ಲಾ ಪರ್ಯಾಪ್ತ ಅಲ್ಕೀನ್ಗಳು ಅಪರ್ಯಾಪ್ತ ಅಂತ ನೀವು ಸುಲಭವಾಗಿ ಏನ್ ಮಾಡ್ಬೋದ್ರಿ, ಇಲ್ಲಿ ಆನ್ಸರ್ ಅನ್ನ ಬರೀಬಹುದು. ಸೊ ಇದು ನಿಮ್ಗೆ ಅರ್ಥ ಆಯಿತು ಅಂತ ಭಾವಿಸ್ತೇನೆ. ಇನ್ನು ಮುಂದಿನ ವಿಡಿಯೋದಾಗ ಏನ್ ಮಾಡೋನು, ವಿದ್ಯಾರ್ಥಿಗಳಿಗೆ ಬಹಳಷ್ಟು ಗೊಂದಲ ಆಗುವಂತಹ ಕ್ರಿಯಾ ಗುಂಪುಗಳ ಬಗ್ಗೆ ಚರ್ಚೆ ಮಾಡೋಣ. ಕ್ರಿಯಾ ಗುಂಪುಗಳನ್ನ ಅತ್ಯಂತ ಸುಲಭವಾಗಿ ನೆನಪು ಹೆಂಗಿಡಬೇಕು ಅನ್ನುವಂಥ ಟೆಕ್ನಿಕ್ ಅನ್ನ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಹೀಗಾಗಿ ಇಲ್ಲಿವರೆಗೆ ನೀವು ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ.